ಬೇಡಿದ್ದನ್ನು ಕರುಣಿಸುವ ಕಲಿಯುಗದ ಆರಾಧ್ಯ ದೈವ, ತನ್ನಷ್ಟಕ್ಕೆ ತಾನೇ ಮುಂದೆ ಹೋಗುವ ರಥೋತ್ಸವ ಎಂಬ ಹೆಗ್ಗಳಿಕೆ ಪಡೆದಿರುವ ಶ್ರೀ ಗುರು ಕೊಟ್ಟೂರೇಶ್ವರ ಕಾರ್ತಿಕೋತ್ಸವ ಲಕ್ಷ ದೀಪೋತ್ಸವ ಮಹೋತ್ಸವವು ವಿಜಯನಗರ ಜಿಲ್ಲೆಯ ಕೊಟ್ಟೂರು ಶ್ರೀ ಕ್ಷೇತ್ರದಲ್ಲಿ ದಿನಾಂಕ ಇಪ್ಪತ್ತೈದರ ಸೋಮವಾರದಂದು ವಿಜೃಂಭಣೆಯಿಂದ ನೆರವೇರಲಿದೆ. ಜೊತೆಗೆ ಕೊಟ್ಟೂರೇಶ್ವರ ಮಾಲಾಧಾರಿಗಳು ಮಾಲೆಯನ್ನ ಧರಿಸಿ ಕಾರ್ತಿಕ ಮಹೋತ್ಸವಕ್ಕೆ ಸಾಕ್ಷಿಯಾಗಲಿದ್ದಾರೆ. ಮತ್ತೊಂದು ವಿಶೇಷ ವಿಚಾರವೆಂದರೆ ಕೊಟ್ಟೂರೇಶ್ವರನ ಸನ್ನಿಧಿಯಲ್ಲಿ ಎಂದಿನಂತೆ ಪವಾಡ ಕೂಡ ಜರುಗಲಿದೆ. ತಾಳ ಮೇಳಗಳೊಂದಿಗೆ ವಿಜೃಂಭಣೆಯಿಂದ ಶ್ರೀ ಕೊಟ್ಟೂರೇಶ್ವರ ಬೆಳ್ಳಿ ರಥ ಹೇರಲಿದ್ದು, ರಾತ್ರಿ ಹನ್ನೊಂದು ಮೂವತ್ತರಿಂದ ಮಧ್ಯರಾತ್ರಿ ಮೂರರವರೆಗೂ ದೊಡ್ಡ ಮಠದಿಂದ ಗಚ್ಚಿನ ಮಠದವರೆಗೂ ಬೆಳ್ಳಿ ರಥ ಸಾಗಲಿದೆ. ಬೆಳ್ಳಿ ರಥದ ಮೇಲೆ ವಿರಾಜಮಾನವಾಗಿ ಕೂರುವ ಸಂದರ್ಭವನ್ನ ಭಕ್ತರು ಕಣ್ತುಂಬಿಕೊಂಡು ಪುನೀತರಾಗಬೇಕಿದೆ. ಕೊಟ್ಟೂರೇಶ್ವರನ ಸಮಸ್ತ ಭಕ್ತಾದಿಗಳು ತಮ್ಮ ಕುಟುಂಬ ಸಮೇತರಾಗಿ ಆಗಮಿಸಿ ಕೊಟ್ಟೂರೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಲಾಗಿದೆ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಇದೇ ಭಾನುವಾರ ಕರ್ನಾಟಕ ರಕ್ಷಣಾ ಸೇನೆ ಸಂಘಟನೆ ವತಿಯಿಂದ ಕಿಕ್ಕೇರಿ ಪಟ್ಟಣದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಕೆಎಸ್ ನರಸಿಂಹಸ್ವಾಮಿರವರ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಚಲನಚಿತ್ರ ಖ್ಯಾತ ನಟ ಧರ್ಮರಾಜ್, ಬಿಗ್ ಬಾಸ್ ಖ್ಯಾತಿಯ ನಟ ರಕ್ಷಕ್ ಬುಲೆಟ್, ಕಾಮಿಡಿ ಕಿಲಾಡಿ ಕೋಳಿಕಳ್ಳ ಮನೋಹರ್ ಗೌಡ, ಬಹುಭಾಷಾ ನಟ ಮಧು ಮಂದಗೆರೆ, ನಿರಾಶ್ರಿತ ಆಶ್ರಮ ಸಂಸ್ಥಾಪಕರು ಪ್ರಶಾಂತ್ ಚಕ್ರವರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಸಂಜೆ ಐದು ಗಂಟೆಯಿಂದ ಕನ್ನಡದ ಸುಗಮ ಸಂಗೀತ ಹಾಗೂ ಜನಪದ ಮತ್ತು ಕೆಎಸ್ ನರಸಿಂಹಸ್ವಾಮಿ ಅವರ ಗೀತಗಾನ ಕಾರ್ಯಕ್ರಮಗಳು, ನಾಟ್ಯ ಸ್ಕೂಲ್ ಆಫ್ ಡ್ಯಾನ್ಸ್ ಹಾಗೂ ಅನೇಕ ಪ್ರೌಢಶಾಲಾ ಮಕ್ಕಳಿಂದ ನಾಟಕ ಹಾಗೂ ಕಾಮಿಡಿ, ಅದ್ದೂರಿಯಾಗಿ ನೃತ್ಯಗಳು ಸೇರಿದಂತೆ ಇತರ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಮೂಡಿಬರಲಿದೆ. ಈ ಸುಂದರ ಸಂಜೆಯ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತವಾಗಿ ಬಂದು ಭಾನುವಾರದ ಭರ್ಜರಿ ಮನರಂಜನೆ ಕಾರ್ಯಕ್ರಮಗಳನ್ನ ತಾವುಗಳೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಸ್ಥಳ ಸರ್ಕಾರಿ ಶಾಲಾ ಆವರಣ, ಕಿಕ್ಕೇರಿ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಭಾನುವಾರ ಸಂಜೆ ಐದು ಗಂಟೆಯಿಂದ.
ನೀವು ನೋಡ್ತಾ ಇದ್ದೀರಾ EDENS NEWS, ನಾನ್ ಅನನ್ಯ ಗೋಪಿನಾಥ್. ಯತ್ನಾಳ್ ಏನ್ ಬೇಕಾದ್ರೂ ಮಾತನಾಡಲಿ, ಅವರಿಗೆ ಮಾತನಾಡಲು ಹಕ್ಕಿದೆ ಎಂದು ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ತಿಳಿಸಿದ್ದಾರೆ. Yediyurappa part one, Vijayendra part two, ಇವರ ಮೊಗ್ಗ ಪಾರ್ಟ್ ತ್ರೀ ಆಗಿ ಬರ್ತಾರೆ ಎಂದು ನೀಡಿದ ಹೇಳಿಕೆ ಹೇಳಿಕೆಗೆ ಯಡಿಯೂರಪ್ಪ ಈ ರೀತಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಮಾಜಿ ಸಿಎಂ ಡಿವಿ ಸದಾನಂದಗೌಡ, ಪಕ್ಷದಲ್ಲಿ ಅಸಮಾಧಾನ ಇರೋದು ನಿಜ, ಆದ್ರೆ ಪಕ್ಷದ ವರಿಷ್ಠರು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಕ್ಕೆ ಉಂಟಾದ ಕೊರತೆ ಇದಕ್ಕೆ ಕಾರಣ ಎಂದು ತಮ್ಮ ಅಸಮಾಧಾನ ಬಹಿರಂಗವಾಗಿ ಹೇಳಿರುವುದು ತಪ್ಪು ಎಂದರು.
ಬಂದಿಲ್ಲ. ನಾನೇನು ಅವ್ರ ಬಗ್ಗೆ ಕಾಮೆಂಟ್ ಮಾಡಲ್ಲಪ್ಪ, ಅದು ಅವ್ರಿಗೆ ಬಿಟ್ಟ, ಅವರು ಸರ್ವ ಸ್ವತಂತ್ರ, ಏನು ಬೇಕಾದರೂ ಮಾತಾಡ.
ಹೈಕಮಾಂಡ್ಗೆ ಏನು ದೂರು ಕೊಡ್ತೀರಿ ಸರ್?
ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಹಿಂದೆ ಕೆ ಜೆ ಪಿ ಇತ್ತಲ್ಲ, K J P part two, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ K G F part one, part two, part three. ಹಂಗೆ ಬಿ ಜೆ ಪಿ ಒಳಗೆ ಕೆ ಜೆ ಪಿ ಒನ್ ಯಡಿಯೂರಪ್ಪನ ಮುಗಿದ್ದು, ಕೆ ಜೆ ಪಿ ಟು ವಿಜಯೇಂದ್ರಂದು, ಇನ್ನು ಅವ್ರ ಅವ್ರ ಮೊಮ್ಮಗಂದು ಕೆ ಜೆ ಪಿ ತ್ರೀ.
ಅಳೆದು ಸುರಿದು ಎಲ್ಲರ ಒಪ್ಪಿಗೆಯನ್ನು ಪಡೆದ ಕಮಿಟಿ ಆಗಿದೆ. ಅದು ಅವ್ರ ಪರ ಇವ್ರ ಪರ ಪ್ರಶ್ನೆ ಇಲ್ಲ. ಯಾರೇ ಆದರೂ ಸಹ ಅವರು ಬಿ ಜೆ ಪಿ ಪರ. ಸೊ ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಎಲ್ರಿಗೂ ತೃಪ್ತಿ ಇದೆ, ಸಮಾಧಾನ ಇದೆ. ಯಾರೊಬ್ಬರಿಂದಲೂ ಸಹ ಒಡಕನ ಮಾತು ಇದುವರೆಗೆ ಬಂದಿಲ್ಲ. ನಾನೇನು ಅವ್ರ ಬಗ್ಗೆ ಕಾಮೆಂಟ್ ಮಾಡಲ್ಲಪ್ಪ, ಅದು ಅವ್ರಿಗೆ ಬಿಟ್ಟ, ಅವರು ಸರ್ವ ಸ್ವತಂತ್ರ, ಏನು ಬೇಕಾದರೂ ಮಾತಾಡ.
ಹೈಕಮಾಂಡ್ಗೆ ಏನು ದೂರು ಕೊಡ್ತೀರಿ ಸರ್?
ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಹಿಂದೆ ಕೆ ಜೆ ಪಿ ಇತ್ತಲ್ಲ, ಕೆ ಜೆ ಪಿ ಪಾರ್ಟ್ ಟು, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ K G F part one, part two, part three. ಹಂಗೆ ಬಿ ಜೆ ಪಿ ಒಳಗೆ ಕೆ ಜೆ ಪಿ ಒನ್ ಯಡಿಯೂರಪ್ಪನ ಮುಗಿದ್ದು, ಕೆ ಜೆ ಪಿ ಟು ವಿಜಯೇಂದ್ರಂದು, ಇನ್ನು ಅವ್ರ ಅವ್ರ ಮೊಮ್ಮಗಂದು ಕೆ ಜೆ ಪಿ ತ್ರೀ.
ಈ ನೋವುಗಳನ್ನು ಅವರು ಪಕ್ಷದ ಮೇಲೆ ಮತ್ತೊಂದರ ಮೇಲೆ ಹಾಕುವಂಥದ್ದು ನನಗೆ ಸರಿಯಲ್ಲ ಅಂತ ಕಾಣಿಸಿದೆ. ನಿಜ, ನಮ್ಮ ಪಕ್ಷದಲ್ಲಿ ಕೂಡ ಒಂದಷ್ಟು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಳ್ಳೋದ್ರಲ್ಲಿ ಸ್ವಲ್ಪ ಕೊರತೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಅದು ಅವರಿರ್ಬೋದು ಅಥವಾ ಇತರ ಕೆಲವು ನಾಯಕರುಗಳು ಇತ್ತೀಚಿನ ದಿನಗಳಲ್ಲಿ ಮಾತಾಡ ಇವರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾವು ಈ ರೀತಿಯ ಟೀಮ್ಗಳನ್ನು ಮಾಡುವಾಗ ಒಂದು ಕೋರ್ ಕಮಿಟಿಯ ಜೊತೆ ಮಾತಾಡೋದು, ಯಾವ ಸಮುದಾಯ ನಿಜವಾದ ಆ ಭಾಗಗಳಲ್ಲಿ ಅವರಿಗೆ ನಾವು ಜವಾಬ್ದಾರಿಯನ್ನು ಕೊಡಬೇಕು, ಅದನ್ನೆಲ್ಲ ಕೊಡುವಂಥ ಕೆಲಸ ಪಾರ್ಟಿ ಕೂಡ ಮಾಡಬೇಕು. ನಾನು ಯಾವುದನ್ನು ಕೂಡ ಪೂರ್ತಿಯಾಗಿ ಯತ್ನಾಳರನ್ನು ನಾನು ಅಲ್ಲ ಅಂತಲೂ ಹೇಳೋದಿಲ್ಲ, ಆದರೆ ಯತ್ನಾಳ್ ಅದನ್ನು ಅಲ್ಲಿ ಮಾತಾಡುವಂಥದ್ದಲ್ಲ, ಮಾಧ್ಯಮದ ಮುಂದೆ ಮಾತಾಡುವಂಥದ್ದು, ನಮ್ಮ ಜೊತೆನೇ ಮಾತಾಡಿಕೊಂಡು ಅದನ್ನು ಸರಿ ಮಾಡುವಂಥ ಕೆಲಸ ಮಾಡಬೇಕು. ಇರ್ಬೋದು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ನಮಗೆ ಕೂಡ ನಮ್ಮ ಮನಸ್ಸಲ್ಲಿದೆ ಎಲ್ಲೋ ಒಂದು ಕಡೆಗಳಲ್ಲಿ ಸ್ವಲ್ಪ ಆ ರೀತಿಯ ಕೆಲಸಗಳನ್ನು ಮಾಡುವುದರಲ್ಲಿ, ಎಲ್ಲರ ಸಹಮತವನ್ನು ಪಡ್ಕೊಳ್ಳುವುದರಲ್ಲಿ ಮತ್ತು ಎಲ್ಲರನ್ನ ಒಂದು ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸದಲ್ಲಿ ಸ್ವಲ್ಪ ಕೊರತೆ ಆಗಿದೆ.
ಹಿಂದೆ ಕೆ ಜೆ ಪಿ ಇತ್ತಲ್ಲ, ಕೆ ಜೆ ಪಿ ಪಾರ್ಟ್ ಟು, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು.
ಅಳೆದು ಸುರಿದು ಎಲ್ಲರ ಒಪ್ಪಿಗೆಯನ್ನು ಪಡೆದ ಕಮಿಟಿ ಆಗಿದೆ. ಅದು ಅವ್ರ ಪರ ಇವ್ರ ಪರ ಪ್ರಶ್ನೆ ಇಲ್ಲ.
ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ವಿಚಾರವಾಗಿ ಮಾಜಿ ಸಚಿವ ಗೋವಿಂದ ಕಾರಜೋಳ ಪ್ರತಿಕ್ರಿಯೆ ನೀಡಿದರು. ವಿಜಯಪುರ ನಗರದಲ್ಲಿ ಮಾತನಾಡಿದ ಅವರು, ನಾನು ಲೋಕಸಭಾ ಚುನಾವಣೆ ಆಕಾಂಕ್ಷಿಯಲ್ಲ, ರಾಜ್ಯ ರಾಷ್ಟ್ರ ಯುವಕರೊಂದಿಗೆ ಸಂಚರಿಸಿ ರಾಜ್ಯದಲ್ಲಿ ಇಪ್ಪತ್ಮೂರು ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ಲಲು ಏನೆಲ್ಲ ಪ್ರಯತ್ನ ಮಾಡಬೇಕು ಮಾಡುವೆ ಎಂದರು.
ಮಾಡಿ ಲೋಕಸಭೆ ಅದು ಸತ್ಯವಾದ ದೂರವಾದಂಥದ್ದು. ಅವ್ರಿಗೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಯಾರ್ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಯಾರ್ಯಾರು ಅವಕಾಶ ವಂಚಿತರಾಗಿದ್ದಾರ, ಅವ್ರು ಯಾರೂ ಕೂಡ ಅಸಮಾಧಾನ ಆಗಬಾರ್ದು. ಪಕ್ಷವನ್ನು ಎಲ್ಲರೂ ಸೇರಿ ಬಲಾಢ್ಯವಾಗಿ ಸಂಘಟನೆ ಮಾಡಿ ಲೋಕಸಭೆ ಚುನಾವಣೆ ಎದುರಿಸಬೇಕು. ಈ ಹಿನ್ನೆಲೆ ಒಳಗೆ ಎಲ್ಲರೂ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೀನಿ.
ಅಲ್ಲ, ಲೋಕಸಭೆಯಲ್ಲಿ ಕಡೆ
ನಾನು ಲೋಕಸಭೆ ಚುನಾವಣೆ ಆಕಾಂಕ್ಷಿ ಅಲ್ಲ. ನಾನು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಮ್ಮ ರಾಷ್ಟ್ರೀಯ ಹಿರಿಯ ನಾಯಕರ ಜೊತೆಯಲ್ಲಿ, ರಾಜ್ಯದ ಹಿರಿಯ ನಾಯಕರ ಜೊತೆಯಲ್ಲಿ, ಯುವ ತಂಡದ ಜೊತೆಯಲ್ಲಿ ಪ್ರಚಾರ ಮಾಡಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಿಸಲಿಕ್ಕೆ ಏನೇನು ಪ್ರಯತ್ನಗಳು ಮಾಡಬೇಕು ಅದನ್ನು ಮಾಡ್ತೀನಿ.
ಅಲ್ಲ ಸರ್, ಅಂದ್ರೆ
ಎಲ್ಲೋ ಗಾಳಿ ಸುದ್ದಿಗಳನ್ನು ಮಾಧ್ಯಮದ ಮಿತ್ರರು ನಂಬಬಾರದು ಅಂತ ವಿನಂತಿ ಮಾಡ್ತೀನಿ.
ಸರ್, ಸದ್ಯದ ಸಮಾವೇಶ ಒಂದು ಕಡೆ ಲೋಕಸಭಾ ಚುನಾವಣೆ.
ಲೋಕಸಭೆ ಚುನಾವಣೆಗೂ ಈ ಸಮಾಜಕ್ಕೂ ಸಂಬಂಧ ಇಲ್ಲ ಹೇಳಿದ್ದೀನಿ. ಇದೊಂದು ಸಾಮಾಜಿಕ ನ್ಯಾಯದ ಹೋರಾಟ, ಜನರನ್ನ ಎಚ್ಚರಗೊಳಿಸ್ತಕ್ಕಂಥ ಕೆಲಸ.
Yes sir, thank you sir, thank you thank you sir.
ಅದು ಸತ್ಯವಾದ ದೂರವಾದಂಥದ್ದು. ಅವ್ರಿಗೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಯಾರ್ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಯಾರ್ಯಾರು ಅವಕಾಶ ವಂಚಿತರಾಗಿದ್ದಾರ, ಅವ್ರು ಯಾರೂ ಕೂಡ ಅಸಮಾಧಾನ ಆಗಬಾರ್ದು. ಪಕ್ಷವನ್ನು ಎಲ್ಲರೂ ಸೇರಿ ಬಲಾಢ್ಯವಾಗಿ ಸಂಘಟನೆ ಮಾಡಿ ಲೋಕಸಭೆ ಚುನಾವಣೆ ಎದುರಿಸಬೇಕು.
ಶ್ರೀರಂಗಪಟ್ಟಣದ ಹನುಮ ಸಂಕೀರ್ತನೆ ಯಾತ್ರೆ ಹಿನ್ನೆಲೆ ನಿಮಿಷಾಂಬ ದೇವಸ್ಥಾನದ ಆವರಣದಲ್ಲಿ ಸಾವಿರಾರು ಹನುಮ ಮಾಲಾಧಾರಿಗಳು ಭಾಗವಹಿಸಿದರು. ಯಾತ್ರೆಗೂ ಮೊದಲು ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಹಿಂದೂಪರ ಸಂಘಟನೆ ಮುಖಂಡ ಕಲ್ಲಡಕ ಪ್ರಭಾಕರ್ ಹನುಮ ಮಾಲಾಧಾರಿಗಳನ್ನ ಉದ್ದೇಶಿಸಿ ಮಾತನಾಡಿದರು.
ಎಸ್, ಇನ್ನ ಈ ಬಗ್ಗೆ ನಮ್ಮ ಡೆಸ್ಕ್ ಸಿಬ್ಬಂದಿ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ. ಬನ್ನಿ ಅವರನ್ನ ಸಂಪರ್ಕಕ್ಕೆ ಬರ್ಮಾಡ್ಕೊಳ್ಳೋಣ. ಎಸ್ ಗಿರಿಧರ್, ಇವತ್ತು ಶ್ರೀರಂಗಪಟ್ಟಣ ಹನುಮ ಜಯಂತಿ ಸಂಕೀರ್ತನೆ ಯಾತ್ರೆ ಬಹಳ ವಿಜೃಂಭಣೆಯಿಂದ ಜರುಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಆ ಮುಖ್ಯವಾಗಿ ನೋಡೋದಾದ್ರೆ ಅನನ್ಯ, ಇದು ಅತ್ಯಂತ ವಿಜೃಂಭಣೆಯಿಂದ ನಡೆಯುವಂತ ಒಂದು ಹನುಮ ಜಯಂತಿ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಇದು ಒಂದು ಕೋಮು ಸಂಘರ್ಷ ಆಗುವ ಮಟ್ಟಕ್ಕೂ ಕೂಡ ಈ ಹಿಂದೆ ಕೂಡ ನಡೆದು ಹೋಗಿತ್ತು. ಯಾಕೆಂತ ಹೇಳಿದ್ರೆ ಅದು ಆ ಪಕ್ಕದಲ್ಲಿರುವಂತಹ ಜಾಮಿಯಾ ಮಸೀದಿ ಮತ್ತು ಈ ಹನುಮ ದೇವಸ್ಥಾನ ಅದೊಂದು ಶ್ರೀರಂಗಪಟ್ಟಣ ಕೋಟೆ ಒಳಗಡೆ ಇರೋದ್ರಿಂದ ಈ ಭಾಗದಲ್ಲಿ ಸಾಕಷ್ಟು ಬಿಗಿ ಭದ್ರತೆಯಲ್ಲಿ ನಡೀತದೆ ಮತ್ತು ವಿಜೃಂಭಣೆಯಿಂದ ನಡೀತದೆ. ಇದ್ರಲ್ಲಿ ಏನಂತಂದ್ರೆ ಏನಾದ್ರು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದ್ರೂ ಕೂಡ ಗಲಾಟೆ ಆಗುವಂತ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾಗಿ ಪೊಲೀಸ್ನ ಬಂದೋಬಸ್ತ್ನ ಅಲ್ಲಿ ವ್ಯವಸ್ಥೆ ಮಾಡಲಾಗುತ್ತೆ. ಮುಖ್ಯವಾಗಿ ಏನಂತ ಹೇಳಿದ್ರೆ ಇಲ್ಲಿ ಮಾಲಾಧಾರಿಗಳು ಈ ನಿಮಿಷಾಂಬ ದೇವಸ್ಥಾನದಿಂದ ಆ ಗಂಜಮ್ ಮೂಲಕ ಅಲ್ಲಿಂದ ಆ ನಂತರ ಶ್ರೀರಂಗ ಶ್ರೀರಂಗಪಟ್ಟಣ ಕೋಟೆ ಒಳಗಿರುವಂತ ದೇಗುಲಕ್ಕೆ ದೇಗುಲ ದೇಗುಲಕ್ಕೆ ಬರ್ತಾರೆ. ಆ ಮೆರವಣಿಗೆ ಮೂಲಕ ಬಂದು ನಂತರ ಘೋಷಣೆಗಳು ಕೂಗುತ್ತಾ ಬರುವಂತದ್ದು. ಇದರಲ್ಲಿ ಹನುಮ ಜಯಂತಿ ದಿನದಲ್ಲಿ ಎಲ್ಲಾ ಮಾಲಾಧಾರಿಗಳೇನಿದ್ದಾರೆ ಅವರು ಹನುಮ ದೇವಸ್ಥಾನನ ಕಟ್ಟಿಸ್ತೀವಿ, ಅದ್ರೊಳಗೆ ಕೋಟೆ ಒಳಗೆ ಕಟ್ಟಿಸ್ತೀವಿ ಅಂತ ಜೋರಾಗಿ ಘೋಷಣೆ ಕೂಗ್ತಾ ಆ ವಿಜೃಂಭಣೆ ಆಡಿಸ್ತಾ ಇದ್ದಾರೆ. ಸಾವಿರಕ್ಕೂ ಹೆಚ್ಚು ಮಂದಿ ಸುತ್ತಮುತ್ತ ಗ್ರಾಮಸ್ಥ ಯುವಕರು ಇಲ್ಲಿ ಜಮಾಯಿಸಿದ್ದಾರೆ. ಅಷ್ಟು ಮಂದಿ ಕೂಡ ಕೇಸರಿಮಯವಾಗಿ ಒಂದು ವಾತಾವರಣ ಅಲ್ಲಿ ಕಂಡು ಬರ್ತಾ ಇದೆ. ಅನನ್ಯ.
ಹ್ಮ್ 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 ಎಸ್, ಧನ್ಯವಾದ ಗಿರಿಧರ್ ತಮ್ಮೆಲ್ಲ ಮಾಹಿತಿಗಾಗಿ.
ಶೋಭಾಯಾತ್ರೆ ಶುರುವಾಗಬೇಕು.
ಯಾವ ರೀತಿ ಅಲ್ ಖೈದಾ ನಂಟಿದೆ ಅಂತ ಹೇಳ್ತೀರಿ ಮುಸ್ಕಾನ್ಗೆ, ಯಾವ ರೀತಿ ಅಂತಂದ್ರೆ?
ಅಲ್ಲ, ಅವನು ಆವತ್ತು ಹೇಳಿದಲ್ಲ, ಅವಳು ಹೇಳಿದ ತಕ್ಷಣನೇ ಅವಳ ಮನೆಗೆ ಬೆಂಬಲ ಕೊಟ್ಟ, ಅಭಿನಂದನೆ ಸಲ್ಲಿಸಿದ. ಇನ್ನು ಅನೇಕ ಜನ ಕಾಂಗ್ರೆಸ್ನವರು ಹೋಗಿ ಅವರಿಗೆ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಏನು ಏನು ವಿಚಿತ್ರ ನೋಡಿ, ದೇಶದ್ರೋಹದ ಕೆಲಸಕ್ಕೆ ಕಾಂಗ್ರೆಸ್ನವರು ಮತ್ತೆ ಮತ್ತೆ ಬೀಜವನ್ನು, ಆ ಬೀಜಕ್ಕೆ ನೀರು ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ.
ಸಿಎಂ ಅವ್ರಿಗೂ ಧನ್ಯವಾದ ಸಲ್ಲಿಸಿ ಸರ್. ಹಿಜಾಬ್ ನಿಷೇಧವನ್ನು ವಾಪಸ್ ತೆಗೆದುಕೊಂಡಿದ್ದಕ್ಕೆ ಮುಸ್ಕಾನು ಸಿಎಂ ಅವರು, ಡಿ ಸಿ ಎಂ, U T Khader ಇವರಿಗೆ ಧನ್ಯವಾದವನ್ನು ಹೇಳಿ ಹೇಳಿ ಮತ್ತೆ ನಾಳೆಯಿಂದ ಕಾಲೇಜಿಗೆ ಹೋಗ್ತೀನಿ ಅಂತ ಕೂಡ ಹೇಳಿ.
ಹೌದೌದು ಹೌದು, ಅದಕ್ಕೆ ನಾನು ಹೇಳಿದ್ದು, ಇವರೆಲ್ಲರೂ ಕೂಡ ಅಂತವರಿಗೆ ಬೆಂಬಲ ಕೊಡ್ತಾರೆ. ಯಾರು ರಾಮನ ಪರವಾಗಿದ್ದಾರೆ, ಯಾರು ಹನುಮಂತನ ಪರವಾಗಿದ್ದಾರೆ, ಯಾರು ದೇಶದ ಪರವಾಗಿದ್ದಾರೆ, ಅವರನ್ನು ಕೋಮುವಾದಿ ಅಂತ ಹೇಳ್ತಾರೆ. ಯಾರು ಕೋಮುವಾದ ನಿಜವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೋ ಅಂತವರಿಗೆ ಸಹಕಾರ, ಬೆಂಬಲ, ಉಡುಗೊರೆ, ಎಲ್ಲ ರೀತಿಯ ಶ್ಲಾಘನೆ ಎಲ್ಲವನ್ನು ಮಾಡ್ತಾ ಇದ್ದಾರೆ.
ಅವರ ಸ್ವಾತಂತ್ರ್ಯ ಅಂತ ಸಿಎಂ ಅವ್ರು ಹೇಳ್ತಿದ್ರಲ್ಲ ಸರ್, ಯಾವ ಆಹಾರವನ್ನ ಕೂಡ
ನೋಡಿ, ಅವರು ಯಾವ ಬಟ್ಟೆ ಸಾರ್ವಜನಿಕ ಕೊಡ್ತಾರೆ ನಮಗೆ ಸಂಬಂಧಪಟ್ಟಿಲ್ಲ. ನೀವು ಸಾರ್ವಜನಿಕ ಯಾವುದನ್ನು ಬಟ್ಟೆ ಅಶ್ಲೀಲ ಬೇಡ, ಒಳ್ಳೆ ರೀತಿಯಲ್ಲಿ ನೀವು ಯಾವ ಬಟ್ಟೆ ಉಟ್ಟಾದ್ರೂ ನಮಗೆ ಅಡ್ಡಿ ಇಲ್ಲ. ಆಹಾರವನ್ನು ನೀವು ತಗೊಳ್ಬೋದು, ಆದ್ರೆ ಯಾವುದನ್ನು ನಾವು ಈ ದೇಶದಲ್ಲಿ ಯಾವುದನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದರು, ಇವರು ಮಹಾತ್ಮ ಗಾಂಧಿ ಚಿತ್ರ ಇಟ್ಕೊಂಡು ಅದರ ಕೆಳಗೆ ಕೆಲಸ ಮಾಡುವಂಥವ್ರು. ಅವರು ಹೇಳಿದ್ರಲ್ಲ, ನನಗೆ ಕಾನೂನು ಮಾಡುವಂತ ಅವಕಾಶ ಸಿಕ್ಕಿದ್ರೆ ಮೊದಲನೇ ಕಾನೂನೇ ಗೋಹತ್ಯೆ ನಿಷೇಧ ಅಂತ. ಅದಕ್ಕೋಸ್ಕರ ಗೋವನ್ನು ತಾಯಿಯಿಂದ ಪೂಜೆ ಮಾಡ್ತಾ ಇರುವಂತ ದೇವರಂತ ಪೂಜೆ ಮಾಡುವಂತ ದೇಶದಲ್ಲಿ ಗೋವರ್ಧನ ಯಾಕೆ ಹತ್ಯೆ ಮಾಡ್ತೀರಾ? ಬೇರೆ ಮಾಡಿ ನೀವು. ನಾವು ಪ್ರಾಣಿ.
ಸುದ್ದಿ ಮತ್ತಷ್ಟಿದೆ ಬ್ರೇಕ್ನ ಬಳಿಕ.
I'm a soldier.
ಬೇಡಿದ್ದನ್ನು ಕರುಣಿಸುವ ಕಲಿಯುಗದ ಆರಾಧ್ಯ ದೈವ, ತನ್ನಷ್ಟಕ್ಕೆ ತಾನೇ ಮುಂದೆ ಹೋಗುವ ರಥೋತ್ಸವ ಎಂಬ ಹೆಗ್ಗಳಿಕೆ ಪಡೆದಿರುವ ಶ್ರೀ ಗುರು ಕೊಟ್ಟೂರೇಶ್ವರ ಕಾರ್ತಿಕೋತ್ಸವ ಲಕ್ಷ ದೀಪೋತ್ಸವ ಮಹೋತ್ಸವವು ವಿಜಯನಗರ ಜಿಲ್ಲೆಯ ಕೊಟ್ಟೂರು ಶ್ರೀ ಕ್ಷೇತ್ರದಲ್ಲಿ ದಿನಾಂಕ ಇಪ್ಪತ್ತೈದರ ಸೋಮವಾರದಂದು ವಿಜೃಂಭಣೆಯಿಂದ ನೆರವೇರಲಿದೆ. ಜೊತೆಗೆ ಕೊಟ್ಟೂರೇಶ್ವರ ಮಾಲಾಧಾರಿಗಳು ಮಾಲೆಯನ್ನ ಧರಿಸಿ ಕಾರ್ತಿಕ ಮಹೋತ್ಸವಕ್ಕೆ ಸಾಕ್ಷಿಯಾಗಲಿದ್ದಾರೆ. ಮತ್ತೊಂದು ವಿಶೇಷ ವಿಚಾರವೆಂದರೆ ಕೊಟ್ಟೂರೇಶ್ವರನ ಸನ್ನಿಧಿಯಲ್ಲಿ ಎಂದಿನಂತೆ ಪವಾಡ ಕೂಡ ಜರುಗಲಿದೆ. ತಾಳ ಮೇಳಗಳೊಂದಿಗೆ ವಿಜೃಂಭಣೆಯಿಂದ ಶ್ರೀ ಕೊಟ್ಟೂರೇಶ್ವರ ಬೆಳ್ಳಿ ರಥ ಹೇರಲಿದ್ದು, ರಾತ್ರಿ ಹನ್ನೊಂದು ಮೂವತ್ತರಿಂದ ಮಧ್ಯರಾತ್ರಿ ಮೂರರವರೆಗೂ ದೊಡ್ಡ ಮಠದಿಂದ ಗಚ್ಚಿನ ಮಠದವರೆಗೂ ಬೆಳ್ಳಿ ರಥ ಸಾಗಲಿದೆ. ಬೆಳ್ಳಿ ರಥದ ಮೇಲೆ ವಿರಾಜಮಾನವಾಗಿ ಕೂರುವ ಸಂದರ್ಭವನ್ನ ಭಕ್ತರು ಕಣ್ತುಂಬಿಕೊಂಡು ಪುನೀತರಾಗಬೇಕಿದೆ. ಕೊಟ್ಟೂರೇಶ್ವರನ ಸಮಸ್ತ ಭಕ್ತಾದಿಗಳು ತಮ್ಮ ಕುಟುಂಬ ಸಮೇತರಾಗಿ ಆಗಮಿಸಿ ಕೊಟ್ಟೂರೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಲಾಗಿದೆ.
ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಇದೇ ಭಾನುವಾರ ಕರ್ನಾಟಕ ರಕ್ಷಣಾ ಸೇನೆ ಸಂಘಟನೆ ವತಿಯಿಂದ ಕಿಕ್ಕೇರಿ ಪಟ್ಟಣದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಕೆಎಸ್ ನರಸಿಂಹಸ್ವಾಮಿರವರ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಚಲನಚಿತ್ರ ಖ್ಯಾತ ನಟ ಧರ್ಮರಾಜ್, ಬಿಗ್ ಬಾಸ್ ಖ್ಯಾತಿಯ ನಟ ರಕ್ಷಕ್ ಬುಲೆಟ್, ಕಾಮಿಡಿ ಕಿಲಾಡಿ ಕೋಳಿಕಳ್ಳ ಮನೋಹರ್ ಗೌಡ, ಬಹುಭಾಷಾ ನಟ ಮಧು ಮಂದಗೆರೆ, ನಿರಾಶ್ರಿತ ಆಶ್ರಮ ಸಂಸ್ಥಾಪಕರು ಪ್ರಶಾಂತ್ ಚಕ್ರವರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಸಂಜೆ ಐದು ಗಂಟೆಯಿಂದ ಕನ್ನಡದ ಸುಗಮ ಸಂಗೀತ ಹಾಗೂ ಜನಪದ ಮತ್ತು ಕೆಎಸ್ ನರಸಿಂಹಸ್ವಾಮಿ ಅವರ ಗೀತಗಾನ ಕಾರ್ಯಕ್ರಮಗಳು, ನಾಟ್ಯ ಸ್ಕೂಲ್ ಆಫ್ ಡ್ಯಾನ್ಸ್ ಹಾಗೂ ಅನೇಕ ಪ್ರೌಢಶಾಲಾ ಮಕ್ಕಳಿಂದ ನಾಟಕ ಹಾಗೂ ಕಾಮಿಡಿ, ಅದ್ದೂರಿಯಾಗಿ ನೃತ್ಯಗಳು ಸೇರಿದಂತೆ ಇತರ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಮೂಡಿ ಬರಲಿದೆ. ಈ ಸುಂದರ ಸಂಜೆಯ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತವಾಗಿ ಬಂದು ಭಾನುವಾರದ ಭರ್ಜರಿ ಮನರಂಜನೆ ಕಾರ್ಯಕ್ರಮಗಳನ್ನ ತಾವುಗಳೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಸ್ಥಳ ಸರ್ಕಾರಿ ಶಾಲಾ ಆವರಣ, ಕಿಕ್ಕೇರಿ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಭಾನುವಾರ ಸಂಜೆ ಐದು ಗಂಟೆಯಿಂದ.
ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಹದಿನೈದು ವರ್ಷ ಸೇವೆ ಮಾಡಿದ್ದೀನಿ ಸರ್. ಅಟ್ಲೀಸ್ಟ್ ಒಂದು E S A P F ಕೇಳಕ್ಕೆ ಹೋದಕ್ಕೆ ನಮ್ಮನ್ನು ಕೆಲಸದಿಂದ ನಿಲ್ಲಿಸಿ ಒಂದು ಐದಾರು ಜನನ ಬೀದಿ ಪಾಲು ಮಾಡಿದ್ರು ಸರ್ ಈ ಅರಣ್ಯ ಡಿಪಾರ್ಟ್ಮೆಂಟು. ನಮ್ಮ ನೋವುಗಳು, ನಮ್ಮ ಕಷ್ಟಗಳು ಹೇಳ್ಕೊಳಕ್ಕೆ ಆಗ್ತಿಲ್ಲ ಸರ್, ಅಷ್ಟು ನೋವಿದೆ ಸರ್. ಇರೋಕ್ಕೂ ಆಗ್ತಿಲ್ಲ, ಭಾಳ ಕಷ್ಟ, ಅಷ್ಟು ನೋವನ್ನ ಕೊಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ.
ಒಂದು ಎರಡು ಎಂಬತ್ನಾಲ್ಕರಿಂದ ಮೂವತ್ತೆಂಟು ವರ್ಷ ದುಡಿಮೆ ಮಾಡ್ಕೊ ಬಂದೀನಿ ಅರಣ್ಯ ಇಲಾಖೆಯಿಂದ. ಕಾಡ್ಗೆ ಹೋದ್ರೆ ನಾವು ಮನೆಗೆ ಬರ್ತೀವಿ ಅನ್ನೋದು ನಮ್ಗೆ ನಂಬಿಕೆನೇ ಇಲ್ಲ.
ದುಡಿಯಕ ಭೂಮಿ ಇಲ್ಲ ಸರ್, ದುಡಿಯಕ ಭೂಮಿ ಇಲ್ಲ. ಗೇದ್ರೆ ಅದರಲ್ಲೇ ತಿನ್ಬೇಕು, ಅದರಲ್ಲೇ ಉಣ್ಬೇಕು. ನನ್ನ ಮಕ್ಕಳೆಲ್ಲ ಬೀದಿ ಪಾಲು. ಆರ್ ಎಫ್ ಮಧು ಎಂಬುವರು ಜಯದೇವದಲ್ಲಿ ಅಡ್ಮಿಟ್ ಆಗಿದೆ ಸರ್. ಅಷ್ಟೇ ಪರಿಸ್ಥಿತಿಯಲ್ಲಿ ನಾವು ಇದ್ದ ಸರ್. ಅವನು ಅಂತ ಕೆಲಸ ಮಾಡಿರೋದು, ಹುಲಿ ಬಾಯಿ ಸಿಕ್ಕ ಸಾಯಿಸ್ಬೇಕು ಅಂತ ಅವ್ರನ್ನ.
ದಲಿತರು ದಲಿತರು ದಲಿತರಿಗೆಲ್ಲ ಅನ್ಯಾಯ ಆಯಿತು ಅಂತಂದಾಗ ಎಲ್ಲಿದ್ದಾರಪ್ಪ ದಲಿತರುಗಳೇ? ನಾನು ಒಬ್ಬ ದಲಿತನೇ ಕೂಡ, ಎಲ್ಲಿ ನನಗೆ ನ್ಯಾಯ ಸಿಗ್ತದೆ? ಎಲ್ಲಿಗೂ ಇದ್ರೆ ಸಂಘ ಸಂಸ್ಥೆಗಳು ಎಲ್ಲ ಹೋಗ್ಬಿಟ್ಟಿದ್ದಾರೆ. ನೀವೆಲ್ಲ ಬರೀ ದುಡ್ಡುಗೋಸ್ಕರ ಮಾರಾಟ ಮಾಡ್ಕೊಳ್ಳೋದೆಲ್ಲ ನ್ಯಾಯ ಸಿಕ್ಕಲ್ಲ ಬಡವನಿಗೆ.
ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಹಿಂದಿನ ಸರ್ಕಾರ ಇತ್ತಲ್ಲ, ಮುಖ್ಯಮಂತ್ರಿ ಅವರು ಬೊಮ್ಮಾಯಿ ಸಾಹೇಬ್ರು ಸಾಹೇಬ್ರು ಅವ್ರಿಗೆ ಕೊಟ್ಟಿದ್ದೀನಿ. ಕಾರ್ಮಿಕ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಜಾವೇದ್ ಅಖ್ತರ್ ಸಾಹೇಬ್ರು ಎ ಸಿ ಎಸ್ ಅವರು ಮಂತ್ರಿಗಳವರೆಗೂ ಸಲ್ಲಿಸಿದ್ದೀನಿ.
ನಾನು ಹೆಂಡತಿ ಮಕ್ಕಳನ್ನ ಕರ್ಕೊಂಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೂ ನನ್ನ ಸಾಕ್ಷಿ, ನನ್ನ ಸತ್ಯ ಸತ್ಯ ಸತ್ಯ.
ಇಲ್ಲ ಇರ್ಬೇಕು, ಇಲ್ಲ ಹೆಂಡತಿ ಮಕ್ಕಳು ಕಟ್ಕೊಂಡು ಅದೇ ಜಾಗದಲ್ಲಿ ಔಷಧಿ ಕುಡ್ದು ಸಾಯ್ಬೇಕು.
ನಿಮ್ಮೆಲ್ಲ ಭ್ರಷ್ಟಾಚಾರಗಳಿಗೆ, ನಿಮ್ಮೆಲ್ಲ ನಾನತ್ವಗಳಿಗೆ, ನಿಮ್ಮೆಲ್ಲ ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆಗಳಿಗನ್ನ ಕಟ್ ಹಾಕಿ ಮೂಲೆಗುಂಪು ಮಾಡಿ ಕೂರಿಸ್ಲಿಕ್ಕೆ ಅಂತಲೇ ಬರ್ತಾ ಇದ್ದಾವೆ. ನಮ್ಮದು ಇನ್ವೆಸ್ಟಿಗೇಷನ್ ಜನ್.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಕರ್ನಾಟಕ ಕರಾವಳಿಯಲ್ಲಿ ಪ್ರತಿದಿನ ಯಕ್ಷಗಾನಗಳು ನಡೆಯುತ್ತವೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತಕ್ಕೂ ಹೆಚ್ಚು ಪ್ರದರ್ಶನಗಳು ಪ್ರತಿದಿನ ಏರ್ಪಡುತ್ತವೆ. ಯಕ್ಷಗಾನದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನ ನಡೆಸಲಾಗುತ್ತದೆ. ಹರಕೆಯ ಬಯಲಾಟ ನಡೆಸುವ ಶ್ರೀ ಕ್ಷೇತ್ರ ಮಂದಾರ್ತಿಯ ಐದು ಯಕ್ಷಗಾನ ಮೇಳಗಳು ಏಕಕಾಲದಲ್ಲಿ ಪ್ರದರ್ಶನ ನೀಡುವ ಮೂಲಕ ಗಮನ ಸೆಳೆದಿದೆ. ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಚಾಂತರು ಸಮೀಪ ಮಂದಾರ್ತಿಯ ಐದು ಮೇಳಗಳು ದೇವಿ ಮಹತ್ವ ಪ್ರಸಂಗವನ್ನ ಪ್ರದರ್ಶಿಸಿದವು. ವೇದಿಕೆಯಲ್ಲಿ ಏಕಕಾಲದಲ್ಲಿ ಐದು ದೇವಿಯರು ಮತ್ತು ಐದು ಮಂದಿ ಮಹಿಷಾಸುರ ವೇಷಧಾರಿಗಳು ಅಬ್ಬರದ ಪ್ರದರ್ಶನ ನೀಡಿದ್ರು. ಗ್ರಾಮದಲ್ಲಿ ನಡೆದಿದ್ದ ಯಕ್ಷಗಾನ ನೋಡಲು ನೂರಾರು ಪ್ರೇಕ್ಷಕರು ದೇವಿ ಮಹಾತ್ಮೆಯ ಈ ಅಪರೂಪದ ಪ್ರದರ್ಶನ ಕಂಡು ಖುಷಿಪಟ್ಟರು. ಸಾಲು ಸಾಲು ರಜೆ ಹಿನ್ನೆಲೆಯಲ್ಲಿ ಹಂಪಿಗೆ ಪ್ರವಾಸಿಗರ ದಂಡೆ ಹರಿದು ಬಂದಿತು. ಹೆಚ್ಚು ಪ್ರವಾಸಿಗರು ಬಂದಿರುವ ಕಾರಣ ಕೆಲ ಕಡೆ ಟ್ರಾಫಿಕ್ ಜಾಮ್ ಉಂಟಾಗಿ ಪ್ರವಾಸಿಗರು ಪರದಾಡುವಂತಾಗಿತ್ತು.
ಐದು ರಾಜ್ಯಗಳ ಸೋಲಿನಿಂದ ಕಾಂಗ್ರೆಸ್ ಅತ್ಯಂತ ತಲೆ ಕೆಟ್ಟಿರೋ ರೀತಿಯಲ್ಲಿ ವರ್ತಿಸ್ತಾ ಇದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಹಳೆ ಬಿಲ್ಗಳ ಕುರಿತು ನಿಮ್ಗೆ ಮಾತನಾಡೋಕೆ ಧೈರ್ಯ ಇಲ್ಲ, ಚರ್ಚೆಯಲ್ಲಿ ಭಾಗವಹಿಸಲು ನೈತಿಕತೆ ಮೊದಲೇ ಇಲ್ಲ, ಬಿಲ್ಗಳನ್ನ ಪಾಸ್ ಮಾಡೋಕೆ ಇದು ಕೊನೆ ಅಧಿವೇಶನ. ಪುರಾತನ ಭಾರತೀಯ ನ್ಯಾಯಶಾಸ್ತ್ರದ ಆಧಾರದ ಮೇಲೆ ನಾವು ಕಾನೂನು ರಚನೆ ಮಾಡಿದ್ದೇವೆ ಎಂದರು.
ಮಾನಸಿಕತೆ ಒಂದು ರೀತಿ ಸೋಲಿನ ಸಿಟ್ಟನ್ನು ಈ ರೀತಿ ತೀರಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಇಡೀ ರಾಷ್ಟ್ರಾದ್ಯಂತ ಪ್ರಚಾರ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಸಸ್ಪೆಂಡ್ ಮಾಡಿ ಬಿಲ್ಗಳನ್ನು ಪಾಸ್ ಮಾಡಿದ್ರಂತೆ. ಹಲವಾರು ಬಾರಿ ನಾವು ವಿನಂತಿ ಮಾಡಿದ್ದೇವೆ, on record as a parliament affairs minister ನಾವು ವಿನಂತಿ ಮಾಡಿದ್ದೇವೆ. ಹಿಂದೂ ಕೂಡ ಈ ರೀತಿಯ ಘಟನೆಗಳು ನಡೆದಿದ್ದಾವೆ. ಪಾರ್ಲಿಮೆಂಟ್ನಲ್ಲಿ ಪಾಸ್ ತೆಗೆದುಕೊಂಡು ವೆಪನ್ಸ್ ತಗೊಂಡು ಬಂದಿದ್ದಾರೆ. ಘಟನೆಗಳು ನಡೆದಾಗೂ ಸಹಿತ ಈ ಹಿಂದೆ ಅವತ್ತಿನ ಸ್ಪೀಕರ್ಗಳು ವಿದಿನ್ the chamber ಏನು ನಡೀತದಲ್ಲ, ಲೋಕಸಭಾ ಅಥವಾ ರಾಜ್ಯಸಭಾ ಚೇಂಬರ್ದಲ್ಲಿ ವಿದಿನ್ the chamber, ಆ ಚೇಂಬರ್ದ ನಡುವೆ ಏನು ನಡೀತದ ಅದರದ್ದು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಸ್ಪೀಕರ್ಗೆ ಸೇರಿದಂಥದ್ದು. ಡ್ರ್ಯಾಗರ್ ತಂದಿದ್ರು, ಡ್ಯಾಗರ್, ಡ್ರ್ಯಾಗರ್ ಅಲ್ಲ ಡ್ಯಾಗರ್. ಆ ಸಂದರ್ಭದಲ್ಲಿಯೂ ಸಹಿತ ಸ್ಪೀಕರ್ ಅವರು ಉಚ್ಚಸ್ತರೀಯವಾದಂಥ ಒಂದು ಎನ್ಕ್ವೈರಿಯನ್ನು ಮಾಡ್ ಮಾಡಿಸ್ಲಿಕ್ಕೆ ಆದೇಶವನ್ನು ಕೊಟ್ಟರು ಮತ್ತು ಸೆಕ್ಯೂರಿಟಿಯನ್ನು ಸ್ಟ್ರೆಂಗ್ದನ್ಗೊಳಿಸ್ಲಿಕ್ಕೆ ಆರ್ಡರ್ ಕೊಟ್ಟಿದ್ರು. ಇವೆಲ್ಲ ಘಟನೆಗಳನ್ನು ಉಲ್ಲೇಖಿಸಿ ಕಾಂಗ್ರೆಸ್ ಪಾರ್ಟಿ ಇತ್ತೀಚಿನ ಐದು ರಾಜ್ಯಗಳ ಸೋಲಿನ
ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕ ಅರವಿಂದ್ ಬೆಲ್ಲದ ಬಿಕೆ ಹರಿಪ್ರಸಾದ್ ಹೇಳಿಕೆಗೆ ತಿರುಗೇಟು ನೀಡಿದ್ದಾರೆ. ಬಿಕೆ ಹರಿಪ್ರಸಾದ್ ಮೊದಲಿನಿಂದ ಅಧಿಕಾರದ ಸಮೀಪ ಇದ್ದವರು, ಇವತ್ತು ಕೇಂದ್ರದಲ್ಲಿ ಅವರ ಸರ್ಕಾರ ಇಲ್ಲ, ಹೇಗಾಗಿ ಇಲ್ಲಿ ಬಂದು ಮಂತ್ರಿಯಾಗಲು ಪ್ರಯತ್ನ ಮಾಡಿದ್ದಾರೆ. ಇಲ್ಲಿರುವ ನಾಯಕರು ಕೆ ಬಿಕೆ ಹರಿಪ್ರಸಾದ್ಗೆ ಸ್ಥಾನಮಾನ ನೀಡ್ತಿಲ್ಲ, ಅದಕ್ಕಾಗಿ ಈಗ ಅವರಿಗೆ ಸ್ವಲ್ಪ ಬ್ಯಾಲೆನ್ಸ್ ತಪ್ತಾ ಇರಬೇಕು ಎಂದು ಹರಿಹಾಯ್ದಿದ್ದಾರೆ.
ಈಗ ಅವ್ರಿಗೆ ಪಾಪ ಮಂತ್ರಿನೂ ಸ ಹರಿಪ್ರಸಾದ್ ಅವ್ರಿಗೆ ಕೊಟ್ಟಿಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಾತೈತೆ ಅಂತ ಹೇಳಿ ನನಗೆ ಅನಿಸ್ತೈತಿ. ಹಾಗಾಗಿ ತಮ್ಮ ನಾಯಕರನ್ನ ಓಲೈಸಕ್ಕೆ ಇವತ್ತು ಎತ್ತರ ಬತ್ತರ ಅವ್ರ ಮಾತಾಡಕ್ಕೆ ಶುರು ಮಾಡಿದಾರೆ. ಅವ್ರಿಗೆ ಮರ್ತು ಹೋಗೈತಿ, ನೆಹರು ಪ್ರಧಾನಮಂತ್ರಿಗಳಾಗಿದ್ದು ಮಹಾತ್ಮ ಗಾಂಧಿಯವ್ರ ಕಾರಣಕ್ಕಾಗಿ. ಆ ಸಂದರ್ಭದಲ್ಲಿದ್ದಂಥ ಕಾಂಗ್ರೆಸ್ಸಿನ ಅಂದ್ರೆ ಅವಾಗೈತಲ್ಲ ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ ಇದ್ದವ್ರು ಎಲ್ಲರೂ ಕಾಂಗ್ರೆಸ್ ಪಕ್ಷದಾಗಿದ್ದರು. ಆವಾಗಿನ ಕಾಂಗ್ರೆಸ್ಸು ರಾಷ್ಟ್ರೀಯ ಕಾಂಗ್ರೆಸ್, ಈಗಿರುವಂಥ ಕಾಂಗ್ರೆಸ್ಸು ಇಂದಿರಾ ಕಾಂಗ್ರೆಸ್. ಕಾಂಗ್ರೆಸ್ ಪಕ್ಷದವರು ಬರೇ ಇದೇ ರೀತಿನ ಪಾಲಿಸಿ ಮಾಡಿ ಜನರಿಗೆ ಮಂಕ್ ಬುದ್ಧಿ ಹಚ್ಕೊಂಡು ಬಂದಾರ. ಇವತ್ತು ತಮ್ಗೆ ಅಧಿಕಾರದಿಂದ ದೂರದೇವಿ, ಅಧಿಕಾರ ಕಳ್ಕೊಂಡೈತೆ ಅನ್ನುವಂಥ ಸಂಕಟಕ್ಕೆ ಹರಿಪ್ರಸಾದ್ ಅವರು ಈ ರೀತಿ ಹುಚ್ಚಾಪಟ್ಟಿ ಸ್ಟೇಟ್ಮೆಂಟನ್ನು ಕೊಡ್ತಿದ್ದಾರೆ. ರಾಜ್ಯದ ಜನ ಅವ್ರದ್ದು ಈ ಸ್ಟೇಟ್ಮೆಂಟಿಗೆ ಯಾವುದೇ ರೀತಿಯ ಕಿಮ್ಮತ್ತನ್ನು, ಯಾವುದೇ ರೀತಿಯ ಬೆಲೆಯನ್ನು ಕೊಡೋದಿಲ್ಲ. ಈ ಇದ್ರ ಬಗ್ಗೆ ನಾವು ಪಕ್ಷದ ಒಳಗೆ ಮಾತಾಡ್ತೇನೆ, ಪಕ್ಷದ ಒಳಗಿನ ವಿಷಯ ಇದು. ಬಿ ಕೆ ಹರಿಪ್ರಸಾದ್ ಅವರು ಯಾವಾಗಿದ್ದರೂ ಅಧಿಕಾರದ ಅತ್ಯಂತ ಸಮೀಪ ಇದ್ದವರು. ಡೆಲ್ಲಿಯಲ್ಲಿ ಇದ್ಕೊಂಡು ಕೇಂದ್ರ ರಾಜಕಾರಣದಲ್ಲಿ ಕೈ ಆಡಿಸ್ಕೊಂತ ಅದರದ್ದೆಲ್ಲ ಅನುಭವ ಮಾಡಿದವರು. ಇವತ್ತು ಪಾಪ ಕೇಂದ್ರದಾಗ ಕಾಂಗ್ರೆಸ್ ಸರ್ಕಾರ ಇಲ್ಲ, ಹಾಗಾಗಿ ಅವರು ರಾಜ್ಯ ಸರ್ಕಾರಕ್ಕೆ ಇಲ್ಲಿ ಬಂದು ಮಂತ್ರಿ ಆಗ್ಬೇಕಂತ ಪ್ರಯತ್ನ ಮಾಡಿದರು. ಇಲ್ಲಿರುವಂಥ ನಾಯಕರು ಅವರಿಗೆ ಹಚ್ಕೊಳ್ಳಿಲ್ಲ. ಈಗ ಅವ್ರಿಗೆ ಪಾಪ ಮಂತ್ರಿನೂ ಸ ಹರಿಪ್ರಸಾದ್ ಅವ್ರಿಗೆ ಕೊಟ್ಟಿಲ್ಲ. ಹಾಗಾಗಿ ಅವ್ರಿಗೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಾತೈತೆ ಅಂಥೇಳಿ ನನಗೆ ಅನಿಸ್ತೈತಿ. ಹಾಗಾಗಿ ತಮ್ಮ ನಾಯಕರನ್ನ ಓಲೈಸಕ್ಕೆ ಇವತ್ತು ಎತ್ತರ ಬತ್ತರ ಅವರ ಮಾತಾಡೋಕೆ ಶುರು ಮಾಡಿದ್ದಾರೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ಇದೀಗ ರಾಜ್ಯಾದ್ಯಂತ ನಿಮ್ಮ ಚಿಂತನೆಗೆ ನಮ್ಮ ಬಿಚ್ಚು ವೇದಿಕೆ ನೀವೇನಂತೀರಾ ಸಜ್ಜಾಗಿದೆ. ಮೂರು ನಿಮಿಷಕ್ಕಿಂತ ಹೆಚ್ಚು ನಿಮ್ಮ ಅನಿಸಿಕೆಗಳನ್ನ ನಿಮ್ಮ ಮೊಬೈಲ್ನಿಂದ ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಕಳುಹಿಸಿಕೊಡಿ.
ಈ ಸರ್ಕಾರದಿಂದ ದಲಿತರಿಗೆ ಅನ್ಯಾಯ ಆಗಿದೆ ಅಂದ್ರೆ ಗೃಹಜ್ಯೋತಿ ಯೋಜನೆಗೆ S C P T S P ಯಲ್ಲಿ ಎರಡು ಸಾವಿರದ ನಾನೂರು ಕೋಟಿಯನ್ನ ಇಟ್ಟಿದ್ದಾರೆ. ಅದೇ ರೀತಿ ಭಾಗ್ಯ ಜ್ಯೋತಿ ಮತ್ತೆ ಕುಟೀರ ಜ್ಯೋತಿ ಯೋಜನೆಯಲ್ಲಿ ಎರಡು ಸಾವಿರದ ಎಂಟುನೂರು ಕೋಟಿ ಇಟ್ಟಿದ್ದಾರೆ. ಹಿಂದಿನ ಸರ್ಕಾರವೇ ಮಾಡಿತ್ತು. ಕುಟೀರ ಜ್ಯೋತಿ ಮತ್ತೆ ಭಾಗ್ಯ ಜ್ಯೋತಿಯಲ್ಲಿ ಏನು S C P T S P ಹಣ ಎರಡು ಸಾವಿರದ ಎಂಟುನೂರು ಕೋಟಿ ಇಟ್ಟಿದ್ದಾರೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ದಲಿತರು ಕವರ್ ಆದ್ರು ಅದ್ರಲ್ಲಿ. ಆ ಹಣವನ್ನ ಹಾಗೆ ಇಟ್ಟು ಮತ್ತೆ ಗೃಹ ಜ್ಯೋತಿಯಲ್ಲಿ ಎರಡು ಸಾವಿರದ ನಾನೂರು ಕೋಟಿ ಹೋಗ್ತಾರೆ. ಅಂದ್ರೆ ನೈಂಟಿ ಪರ್ಸೆಂಟ್ ಕವರ್ ಆಗಿರುವಂತಹ ದಲಿತ ಮನೆಗಳಿಗೆ ಮತ್ತೆ ಹೊಸದಾಗಿ ಹ್ಯಾಕ್ ಕೊಡ್ತೀರಿ? ಅದಕ್ಕೆ ಎರಡು ಸಾವಿರದ ನಾನೂರು ಕೋಟಿಯನ್ನ ಹೇಗೆ ಬಳಸ್ತೀರಿ ನೀವು? ಇದು ದಲಿತ ಸಮುದಾಯಗಳಿಗೆ, ದಲಿತ ಸಂಘಟನೆಗಳಿಗೆ, ದಲಿತ ಮುಖಂಡರುಗಳಿಗೆ ಇದು ಗೊತ್ತಾಯಿತು ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರ ಹೆಚ್ಚು ಕಡಿಮೆ ಹತ್ತು ಸಾವಿರ ಕೋಟಿಯನ್ನ ದಲಿತ ಸಮುದಾಯಕ್ಕೆ ವಾಪಸ್ ಕೊಡಬೇಕಾಗತ್ತೆ. ಆ ಭಯ ಸಿದ್ದರಾಮಯ್ಯನವರನ್ನ ಕಾಡ್ತಾ ಇದೆ. ಹಾಗಾಗಿ ದಲಿತರು ಜಾಗೃತ ಆಗಬಾರದು. ಏನು ಸರ್ಕಾರ ದಲಿತರ ಕಣ್ಣಿಗೆ ಮಣ್ಣು ಎರಚಿದೆ, ಇದು ಗೊತ್ತಾಗಬಾರದು ಅನ್ನುವಂತಹ ಷಡ್ಯಂತ್ರದ ಭಾಗವಾಗಿ ಇದು ಎಲ್ಲಿಯೂ ಕೂಡ ಯಾರೂ ಕೂಡ ಇದನ್ನ ತಿಳುವಳಿಕೆ ಕೊಡುವಂತಹ ಕೆಲಸ ಮಾಡಬಾರದು ಅಂತ ಹೇಳಿ ಭಯವನ್ನ ಹುಟ್ಟಿಸೋದಕ್ಕಾಗಿ ಮಾಜಿ ಮುಖ್ಯಮಂತ್ರಿಗಳು ದಲಿತ ಸಮಾಜದ ಬಹಳ ದೊಡ್ಡ ನಾಯಕ ಗೋವಿಂದ ಕಾರಜೋಳ ಅವರ ಮೇಲೆ ಹಲ್ಲೆಯನ್ನ ಮಾಡಿ ಆ ಮೂಲಕ ದಲಿತ ಜಾಗೃತ ಮನಸ್ಸುಗಳಿಗೆ ಸಂದೇಶವನ್ನ ಕೊಟ್ಟಿದ್ದಾರೆ. ಯಾರೂ ಕೂಡ ಸರ್ಕಾರದ ವಿರುದ್ಧ ಈ ರೀತಿ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡಬಾರದು.
ಎಲ್ರಿಗೂ ನಮಸ್ಕಾರ. ಇವತ್ತು ದಿ ಒಂದು ಹಿಂದೂ ಪತ್ರಿಕೆ, ದಿ ಹಿಂದೂ ಪತ್ರಿಕೆ ಹನ್ನೆರಡು.